ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಪ್ಪ? ನಾನು ಸೂಪರ್ ಆಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೊಳ್ತೀನಿ. ಇವತ್ತು ಏನು ಮಾತಾಡೋಕೆ ಬಂದಿದ್ದೀನಿ ಅಂದರೆ, ನಾನು ತುಂಬ ದಿನಗಳಿತ್ತು ವೀಡಿಯೋಸ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಏನೋ ಇದಾಗಿಟ್ಬಿಟ್ಟೆ ಅದ್ರ ಬಗ್ಗೆ. ಏನಂದರೆ, ಇನ್ನು ಮುಂದ್ಗಡೆ ನಾನು ಒಂದು ಚಾಲೆಂಜ್ ಮಾಡ್ತಾಯಿದ್ದೀನಿ ಇವತ್ತಿಂದ. ಏನು ಚಾಲೆಂಜ್ ಅಂದರೆ, ಒಂದು ವರ್ಷ ಪೂರ್ತಿ 365 ಡೇಸ್ ಪೂರ್ತಿ ವೀಡಿಯೋಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನಂದು ಇನ್ನೊಂದು ಚಾನಲ್ ಇದೆ, ಮಹೇಶ್ MK videos ಅಂದ್ಬಿಟ್ಟು. ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹೋಗ್ಬಿಟ್ಟು. ಚಾನಲಲ್ಲಿ ತುಂಬಾ ಬೇರೆ ಬೇರೆ ವೀಡಿಯೋಸ್ ಎಲ್ಲ ಮಾಡಿದ್ದೀನಿ. ಯೂಟ್ಯೂಬ್ಗೆ ಸಿಕ್ಕಾಪಟ್ಟೆ ದುಡ್ಡು ಹಾಕಿದ್ದೀನಿ, ಏನೋ 1 ರೂಪಾಯಿ ಕೂಡ ತೆಗಿಯೋಕ್ಕಾಗಿಲ್ಲ ಏನೋ. ಇನ್ನು ಮುಂದೆ ಒಂದು ತಲೆಯಲ್ಲಿ ಅಂದ್ಕೊಂಡಿದ್ದೀನಿ, 108 ಸಬ್ಜೆಕ್ಟ್ನ ಟಚ್ ಮಾಡೋದು ಬೇಡ, ಒಂದೇ ಸಬ್ಜೆಕ್ಟಲ್ಲಿ ಕೆಲಸ ಮಾಡಬೇಕು. ಹಾಗಾದರೆ ಏನಾದರೂ ಮಾಡೋದು ಸಾಧ್ಯ ಅಂತ ನನಗೊಂದು ಅರ್ಥ ಆಗಿದೆ. ಈಗ ನಾನು 1.5 ವರ್ಷ ಆಯಿತು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಅಂದರೆ 1.5 ವರ್ಷ ಆಯಿತು. ಆದರೂ ನಾನು ಅಷ್ಟೊಂದು ನನ್ನ ಎಫರ್ಟ್ ಇಲ್ಲ, ಪ್ರಯತ್ನ ಮಾಡಿಲ್ಲ ಜಾಸ್ತಿ ಯೂಟ್ಯೂಬಲ್ಲಿ, ನನಗೆ ಗೊತ್ತು. ಅದಕ್ಕೆ ನಾನು ಇನ್ನೂ ಬೆಳೆಯೋಕ್ಕಾಗಿಲ್ಲ. ಇವತ್ತು ಒಂದು ಅನ್ಕೊಳ್ತಿದ್ದೀನಿ, ಇವತ್ತಿಂದಾನೇ, ಇವತ್ತೇನು ಬಂದಿದೆ ವಿಡಿಯೋ, ಇವತ್ತಿಂದಾನೇ ಸ್ಟಾರ್ಟು. ಪೂರ್ತಿ ಒಂದು ವರ್ಷ ಪೂರ್ತಿ ನಾನು ಏನು ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ದಿನಾಲೂ ಒಂದು ವಿಡಿಯೋ ಮಾಡಿ ಹಾಕಬೇಕು ಯೂಟ್ಯೂಬಲ್ಲಿ. ಇದೇ ನನ್ನ ಚಾಲೆಂಜು. ಯಾವ ಥರ ಬೇಕಾದರೂ ಆಗ್ಬೋದು, ಏನು ಬೇಕಾದರೂ ಆಗ್ಬೋದು. ನಿಮ್ಗೆ ಅದೇ ಕಂಟೆಂಟ್ ಯಾವ ಥರ, ನಾನು ಈ ಮಾಡ್ತಾ ಇರೋ ಕಂಟೆಂಟ್ ಏನಂದರೆ, ನನ್ನ ಡೈಲಿ ಲೈಫ್ ಸ್ಟೈಲ್ ವ್ಲಾಗು ಮತ್ತು ಡಿಫ್ರೆಂಟು ಫುಡ್ಡು. ನೀವು ಆ ಥರ ಫುಡ್ನೇ ನೋಡಿರಬಾರ್ದು ಎಲ್ಲೂ ಕೂಡ. ಆ ಥರ ಡಿಫ್ರೆಂಟ್ ಫುಡ್ಡು ರೆಡಿ ಮಾಡಿ ಅದನ್ನು ಟೇಸ್ಟ್ ಮಾಡಿ ಹೇಳೋದಷ್ಟೇ ಅಷ್ಟು. ಇಲ್ಲಾಂದರೆ ನನ್ನ ಅದು ಇಲ್ಲಾಂದರೆ ನನ್ನ ಲೈಫ್ ಸ್ಟೈಲ್ ವ್ಲಾಗು, ಎಲ್ಲ ಹೋಗ್ತೀನಿ, ಏನು ಮಾಡ್ತೀನಿ ಅದನ್ನೆಲ್ಲ ಕೂಡ ನಿಮ್ಗೆ ತೋರಿಸ್ತೀನಿ. ಈ ಥರ ಇಷ್ಟು ದಿನ ನಾನು ವೀಡಿಯೋಸು ನೂರಾರು ಸಬ್ಜೆಕ್ಟ್ನ ಟಚ್ ಮಾಡಿ ಬಂದಿದ್ದೀನಿ. ನಾನು ಮಾಡಿರೋ ಸಬ್ಜೆಕ್ಟ್ ಇಲ್ಲಿವರೆಗೂ ಫಸ್ಟು ಕಾಮಿಡಿ ವಿಡಿಯೋ ಮಾಡಿದೆ ಕೂಡ್ಕೊಳಕ್ಕೆ, ಆಮೇಲೆ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಟ್ರಾವೆಲ್ ವಿಡಿಯೋ ಮಾಡಿದೆ, ಆಮೇಲೆ ಪ್ರ್ಯಾಂಕ್ ಮಾಡಿದೆ, ಟೆಕ್ ವಿಡಿಯೋ ಮಾಡಿದೆ, ರೋಸ್ಟ್ ವಿಡಿಯೋ ಮಾಡಿದೆ, ರಿಯಾಕ್ಷನ್ ವಿಡಿಯೋ ಮಾಡಿದೆ. ಈ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಟಾಪಿಕ್ ಟ್ರೆಂಡ್ ಆಗುತ್ತಲ್ಲ, ಅದ್ರ ಬಗ್ಗೆನೂ ವಿಡಿಯೋ ಮಾಡಿದ್ದೀನಿ. ಯಾವ ಥರ ವೀಡಿಯೋಸು ಕ್ಲಿಕ್ ಆಗಲಿ. ಆಮೇಲೆ ಯೂಟ್ಯೂಬರ್ಸ್ ಬಗ್ಗೆ ವಿಡಿಯೋ ಮಾಡಿದೆ, ಈ ಯಾವ ವೀಡಿಯೋಸು ಕೂಡ ಕ್ಲಿಕ್ ಆಗಲಿಲ್ಲ. ಸಿಕ್ಕಾಪಟ್ಟೆ ಒಂಥರ ಬೇಜಾರಾಗುತ್ತೆ. ಯೂಟ್ಯೂಬ್ ವೀಡಿಯೋಸ್ ಮಾಡೋರ್ಗೆ ಗೊತ್ತದು, ಒಂದು ವಿಡಿಯೋ ಮಾಡಿದಾಗ ಅದರಿಂದ ಏನೋ ಅಂದರೆ ವ್ಯೂಸ್ ಆಗಲಿಲ್ಲ, ವಿಡಿಯೋ ಓಡಲಿಲ್ಲ ಅಂದರೆ ಸ್ವಲ್ಪ ಬೇಜಾರಾಗುತ್ತೆ ಕಾಮನ್ ಆಗಿ ಎಲ್ರಿಗೂ. ನನಗೂ ಅದೇ ಥರ ಆಯಿತು. ಹಿಂಗಾಗಿ ಇನ್ನು ಮುಂದೆ ಯಾವ ಸಬ್ಜೆಕ್ಟ್ನು ಟಚ್ ಮಾಡೋದು ಬೇಡ, ಮಾಡದೆ ಒಂದೇ ಸಬ್ಜೆಕ್ಟಲ್ಲಿ ಕೆಲಸ ಮಾಡೋಣ. ಏನಾದರೂ ಆಗಲಿ, 1 ವರ್ಷ ಕಳೀಲಿ, 2 ವರ್ಷ ಕಳೀಲಿ, 3 ವರ್ಷ ಆಗಲಿ, ಎಷ್ಟಾಗುತ್ತೋ ಗೊತ್ತಿಲ್ಲ, ನಾನು ಇರೋ ನನ್ನ ಯೂಟ್ಯೂಬ್ನಲ್ಲೇ ಇರ್ತೀನಿ, ಇದಂತೂ ಗ್ಯಾರಂಟಿ. ಯೂಟ್ಯೂಬ್ ಬಿಟ್ಟರೆ ನನಗೇನೋ ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ.
ಯೂಟ್ಯೂಬ್ನಲ್ಲಿ ಏನಾದರೂ ಒಂದು ಮಾಡ್ಬೇಕನ್ನೋ ಒಂದು ಆಸೆ ನನಗೆ ಆಗುತ್ತೆ, ಇವತ್ತಲ್ಲ ನಾಳೆ ಆಗ್ಬೋದು ಆ ನಂಬಿಕೆ ಇದೆ. ನಾನು ಕೆಲಸ ಮಾಡ್ಬೇಕು, ಅದಕ್ಕೆ ಕೆಲಸ ಮಾಡಬೇಕು. ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿಂದ ಏನಿಲ್ಲ ಗುರು, 365 ದಿವಸ ಕೂಡ ನಾನು ಪೂರ್ತಿಯಾಗಿ ಒಂದೇ ಒಂದು ದಿವಸ ಗ್ಯಾಪ್ ಬಿಡ್ದಂಗೆ ವೀಡಿಯೋಸ್ ಮಾಡ್ತೀನಿ. ಇದೇ ನನ್ನ ಚಾಲೆಂಜ್. ಅದು ಯಾವ ಥರ ಕಂಟೆಂಟ್ ಬೇಕಾದರೂ ಆಗ್ಬೋದು, ನಾನು ಎಲ್ಲಾದರೂ ಹೋಗೋ ಕಂಟೆಂಟ್ ಆಗ್ಬೋದು, ಏನಾದ್ರು ಫುಡ್ ಕಂಟೆಂಟ್ ಆಗ್ಬೋದು, ನನ್ನ ಜೀವನದಲ್ಲಿ ಏನೇನು ನಡೆಯುತ್ತೆ ದಿನಗಳಲ್ಲಿ ಅದನ್ನು ನಿಮ್ಗೆ ತೋರಿಸೋಂಥ ಕೆಲಸ ನಾನು ಮಾಡ್ತೀನಿ. ಇವತ್ತಿಂದ ನಾನು ತಗೊಳ್ತಾ ಇರೋ ಚಾಲೆಂಜ್ ಇದು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಒಂದೇ ಒಂದು ದಿವಸ ಕೂಡ ವೀಡಿಯೋನ ನಾನು ಮಿಸ್ ಮಾಡಲ್ಲ, ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಇರಲಿ. ನನ್ನ ವೀಡಿಯೋ ಸ್ವಲ್ಪ ಆದಷ್ಟು ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸ್ವಲ್ಪ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ. ಸ್ವಲ್ಪ ಚಾನಲ್ ಬೂಸ್ಟ್ ಸಿಕ್ತು ಅಂದರೆ ಜಾಸ್ತಿ ಮೋಟಿವೇಟ್ ಆಗ್ತಾನೆ ಮನುಷ್ಯ. ಅಂದರೆ ಇನ್ನೂ ಹೆಚ್ಚು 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 ಯಾವುದೇ ಒಂದು ವಿಷಯದಲ್ಲಿ ಸ್ವಲ್ಪ ಅವ್ನಿಗೆ ಒಂದು ಕೆಲಸ ಮಾಡ್ತಾ ಇದ್ದಾನಂದರೆ ಅವ್ನ ಪ್ರಯತ್ನಕ್ಕೆ ಸ್ವಲ್ಪ ಸಪೋರ್ಟ್ ಸಿಕ್ತು ಅಂದರೆ ಅವ್ನ ಮೇಲ್ಗೆ ಹೋಗ್ತಾ ಹೋಗ್ತಾನೆ, ಹಂಗೆ ಸ್ಟೆಪ್ ಬೈ ಸ್ಟೆಪ್. ಹಂಗೆ ನನಗೂ ಹಂಗೆ ಆಗ್ತದೆ, ಹಂಗೆ ಆಗಬೇಕು. ನಾನು ಸ್ವಲ್ಪ ಪ್ರಯತ್ನ ಪಡ್ತಿದ್ದೆ, ನಿಮ್ಮ ಸಪೋರ್ಟ್ ಇದ್ದರೆ ಹಂಗೆ ಮೇಲಕ್ಕೆ ಹೋಗ್ಬಿಡೋಣ, ಅಂದರೆ ಚೆನ್ನಾಗಿ ವೀಡಿಯೋಸ್ ಮಾಡೋಣ ಅಂತ ಆಸೆ ನನಗೂ ಕೂಡ. ಅದು ನಿಮ್ಮ <clears throat> ಸಪೋರ್ಟಿಂದ ಅದು ನೆರವೇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಇನ್ನೊಂದು ಚಾನಲ್ ಇರೋದು ಅದರಲ್ಲಿ ನಾನು ಸಂಪೂರ್ಣವಾಗಿ ಆ ಚಾನಲ್ ಕೈ ಬಿಡ್ತಿದ್ದೇನೆ. ಅಂದರೆ ಮುಂದೆ ಏನಾದರೂ ದೊಡ್ಡ ಯೂಟ್ಯೂಬರ್ ಸ್ವಲ್ಪ ಫೇಮಸ್ ಆದೆ, ಸ್ವಲ್ಪ ಏನಾದ್ರು ಸಬ್ಸ್ಕ್ರೈಬರ್ ಬಂದರು, ಒಂದು 5, ಒಂದು 10 5K ಏನೋ ಸಬ್ಸ್ಕ್ರೈಬ್ ಇದ್ದಾಗ ಬೇಕಾದ್ರೆ ಸುಮ್ಮನೆ ಏನೇನೋ ಟೈಮ್ ಪಾಸ್ಗಂತ ಅವಾಗ ಆ ಚಾನಲ್ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಆ ಚಾನಲ್ ನಾನು ವೀಡಿಯೋ ಹಾಕಲ್ಲ. ಆ ವಿಡಿಯೋ ವ್ಯೂವರ್ಸ್ ರಿಟರ್ನಿಂಗ್ ಈ ಚಾನಲಲ್ಲಿದೆ, ಸಂಚಾರಿ ಮಹೇಶ್ ಅನ್ನೋ ಚಾನಲ್. ಆ ಚಾನಲಲ್ಲಿ ಇಲ್ಲ. ನಾನು ಯಾವುದೇ ವಿಡಿಯೋ ಹಾಕೋದು ಆ ಚಾನಲ್ ಯಾವ ಥರ ಆಯ್ತು ಅಂದರೆ ಕಂಪ್ಲೀಟಾಗಿ ಡೆಡ್ ಆಗಿದೆ ಆ ಚಾನಲ್ಲು. ಆ ಪ್ರ್ಯಾಂಕ್ ವಿಡಿಯೋ ಸ್ಟಾರ್ಟ್ ಮಾಡಿದ್ದು ಆ ಚಾನಲ್ನಲ್ಲಿ. ಆಮೇಲೆ ಅದು ನಾನು ಟಾಪಿಕ್ ಚೇಂಜ್ ಮಾಡ್ಕೊಂಡು ಹೋದಂಗೆ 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 ಪೂರ್ತಿ ಕಂಪ್ಲೀಟಾಗಿ ಡೆಡ್ ಆಗಿದೆ ಆ ಚಾನಲ್ಲು. ಅದರಲ್ಲಿ ನಾನು ಹೈಯೆಸ್ಟ್ ಓಡಿರೋದಂದರೆ ಟಿಪಿಕಲ್ ಕನ್ನಡಿಗ ಅಂತ ಅವ್ರ ಬಗ್ಗೆ ವಿಡಿಯೋ ಮಾಡಿದ್ದೆ, ಆ ಬ್ರೋ ಬಗ್ಗೆ. ಆ ವಿಡಿಯೋ ಹೊಡಿಯೋದಕ್ಕೆ ಬಿಟ್ಟರೆ ಪ್ರ್ಯಾಂಕ್ ವೀಡಿಯೋಸೇ ಇರೋದು ಅದರಲ್ಲಿ. ಅಂದರೆ ಆ ಚಾನಲ್ನ ಸಂಪೂರ್ಣ ಕೈ ಬಿಡ್ತಾ ಇದ್ದೀನಿ. ಈ ಚಾನಲಲ್ಲಿ ವೀಡಿಯೋಸ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ನನಗೂ ತಲೆ ಕೆಟ್ಟೋಗಿದೆ ಸಬ್ಜೆಕ್ಟ್ ಹುಡುಕಿ ಹುಡುಕಿ ಹುಡುಕಿ. ಅದಕ್ಕೋಸ್ಕರ ನಾನು ಯಾವುದೇ ಕಾರಣಕ್ಕೂ ಬೇರೆ ಸಬ್ಜೆಕ್ಟ್ ಕೈ ಹಾಕೋಕೆ ಹೋಗಲ್ಲ. ಹಾಕಿದ್ರು ಅದ್ರಲ್ಲಿ ನನಗೆ ಯಾಕೋ ಮಾಡೋಕ್ಕಾಗ್ತಾ ಇಲ್ಲ ನನ್ನ ಕೈಯಲ್ಲಿ. ಟ್ರೆಂಡಿಂಗ್ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ಬೇಕು ಅನ್ಕೊಳ್ತೀನಿ. ದಿನ ಟ್ರೆಂಡಿಂಗ್ ಟಾಪಿಕ್ ಸಿಗೋದಿಲ್ಲ ಖಂಡಿತವಾಗ್ಲೂ ಕೂಡ. ಈಗ ಹೆಂಗಾಗುತ್ತೆ ಅಂದರೆ ಏನೋ ಒಂದು ಟ್ರೆಂಡಿಂಗ್ ಟಾಪಿಕ್ ಸಿಕ್ಕರೆ ಅದು ಒಂದು ದಿವಸ ಎರಡು ದಿವಸ ವಿಡಿಯೋ ಮಾಡ್ಬೋದು. ಪದೇ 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 ಅದ್ರ ಬಗ್ಗೆ ವೀಡಿಯೋಸ್ ಮಾಡೋಕ್ಕಾಗಲ್ಲ, ನೋಡೋರ್ಗು ನೋಡೋದಕ್ಕಾಗಲ್ಲ ವೀಡಿಯೋಸು. ಹಂಗಾಗಿ ಆ ಥರ ಟಾಪಿಕ್ಸ್ನ ಬಿಟ್ಬಿಡ್ತೀನಿ ಕಂಪ್ಲೀಟಾಗಿ. ಇನ್ನೊಂದು ತಿಳ್ಕೊಂಡ್ಬಿಟ್ಟು ವೀಡಿಯೋ ಮಾಡೋದನ್ನು ಬಿಟ್ಟೇ ಬಿಡ್ತೀನಿ. ಅದು ಯಾವುದೇ ಟಾಪಿಕ್ ಆಗಲಿ ಅವ್ರದ್ದು ನೋಡ್ಬಿಟ್ಟು ನಾನು ಅದ್ರದ್ದು ತಿಳ್ಕೊಂಡು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದು. ಅದನ್ನು ಬೇಡವೇ ಬೇಡ ಅನಿಸ್ತದೆ. ಯಾಕಂದ್ರೆ ಅದರಲ್ಲಿ ವ್ಯೂಸು ನನಗೆ ಬರ್ತಾಯಿಲ್ಲ. ತುಂಬ ಚಾನಲ್ಸು ಆಲ್ರೆಡಿ ಲಕ್ಷದಲ್ಲಿದೆ. ಆ ಚಾನಲ್ ಎಲ್ಲ ಅವ್ರನ್ನ ಅದನ್ನ ಎಲ್ಲರೂ ನೋಡ್ತಾರೆ ಆ ಚಾನಲ್ಗಳನ್ನ. ಈಗ ನಾನು ಹೊಸಬ ಸಡನ್ನಾಗಿ ಕಾಲಿಟ್ಟರೆ ಯಾರು ನೋಡೋದಿಲ್ಲ. ಹಾಗಾಗಿ ನಾನು ಹೊಸದಾಗಿ ಏನಾದರೂ ಮಾಡಿದ್ರೆ ಸ್ವಂತಿಕೆಯಲ್ಲಿ ಮಾಡಬೇಕು.
ಇನ್ನೊಬ್ರದ್ದು ನೋಡ್ಕೊಂಡು ಮಾಡೋದೆಲ್ಲ ಬೇಡ ಅಂತ ಅನ್ಸ್ಬಿಟ್ಟು ಸದ್ಯಕ್ಕೆ. ಯಾಕಂದರೆ ವ್ಯೂಸು ಆ ಥರ ನೋಡ್ಬಿಟ್ಟಿದ್ದೀನಿ, ವ್ಯೂಸು ಬರ್ತಾಯಿಲ್ಲ, ಚಾನಲ್ ಸಬ್ಸ್ಕ್ರೈಬರ್ಸು ಬರ್ತಾಯಿಲ್ಲ, ನನಗೆ ಮೋಟಿವೇಶನ್ ಅಂತೂ ಮೊದಲೇ ಇಲ್ಲ. ಪೂರ್ತಿ ಹೆಂಗೆ ಚಾನಲ್ ಡೆಡ್ ಆಗಿದೆ ಆಲ್ಮೋಸ್ಟ್. ನಾನು ಹಂಗೆ ಆಗಿದ್ದೀನಿ, ಬ್ಯಾಟ್ರಿ ಡೌನಲ್ಲಿ ಇದ್ದೀನಿ. ಇನ್ನು ಮುಂದೆ ಏನೇ ಮಾಡಿದ್ರು ಕಂಟಿನ್ಯೂಸ್ ಆಗಿ ಕೆಲಸ ಮಾಡಬೇಕು, ಅಂದರೆ ಯೂಟ್ಯೂಬ್ನಲ್ಲಿ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಮಾಡಬೇಕು. ಪ್ಲೀಸ್ ನಿಮ್ಮ ಸಪೋರ್ಟ್ ಇರಲಿ ಎಲ್ಲದಕ್ಕೂ. ಇವತ್ತಿಂದ ನನ್ನ ಚಾನಲ್ ಶುರು, ಇವತ್ತಿಂದ ನನ್ನ ಚಾಲೆಂಜ್ ಶುರು. ಹಾಗೆ ನಾನು ಇನ್ಸ್ಟಾಗ್ರಾಮ್ನು ಫಾಲೋ ಮಾಡಿ ಹೋಗ್ಬಿಟ್ಟು ಸಂಚಾರಿ ಮಹೇಶ್ ಅಂತ, ಅದರಲ್ಲಿ ನಾನು ಸೇಮ್ ಮಿನಿ ವ್ಲಾಗ್ಸ್ ಅಂತ ಹಾಕ್ತೀನಿ. ಅದರಲ್ಲಿ ಇದರಲ್ಲಿ ಏನು ನಾನು ಯೂಟ್ಯೂಬ್ಗೆ ವೀಡಿಯೋ ಮಾಡ್ತೀನಿ, ಅದನ್ನು ಕಟ್ ಮಾಡಿ ಡೈಲಿ ಒಂದು ಫುಲ್ ದಿನಚರಿದ್ದು ಏನಾಗುತ್ತೆ ಅಂತ ಅದರಲ್ಲಿ ವೀಡಿಯೋ ಹಾಕ್ತೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಇರಲಿ ನನಗೆ. ಆಲ್ಮೋಸ್ಟ್ ಆಗಿ ನನಗೂ ಯೂಟ್ಯೂಬ್ ಫಸ್ಟ್ ಪೇಮೆಂಟ್ ತೊಗೊಂಡು ವೀಡಿಯೋಸ್ ಮಾಡಬೇಕು ಆ ಥರ ಎಲ್ಲ ತುಂಬ ಆಸೆ ಇದೆ. ಆದರೆ ಯಾವುದೂ ಆಗ್ತಾಯಿಲ್ಲ, ಯಾಕೆ ಅಂತ ನನಗೂ ಗೊತ್ತಿಲ್ಲ. ನೋಡೋಣ, ಪ್ರಯತ್ನ ಮಾಡ್ಕೊಂಡು ಹೋಗೋಣ, ಒಂದಲ್ಲ ಒಂದು ದಿವಸ ಫಲ ಸಿಕ್ಕೇ ಸಿಗುತ್ತೆ. ನಿಮ್ಮ ಸಪೋರ್ಟ್ ಎಲ್ಲದಕ್ಕೂ ನನಗೆ ಇರಲಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಾಳೆಯಿಂದ ನನ್ನ ಚಾಲೆಂಜ್ ವಿಡಿಯೋ ಸ್ಟಾರ್ಟು. ನಿಮ್ಮ ಸಪೋರ್ಟ್ ನನಗಿರಲಿ.